ನಮಸ್ತೆ ಸರ್, ನಾನು ನಿಮ್ಮ ದೊಡ್ಡ ಅಭಿಮಾನಿ, ರಾಜಸ್ಥಾನಿಂದ ಬಂದಿದ್ದೀನಿ ಭೂಮಿ ಮಾತನಾಡಿದಳು. ಧನ್ಯವಾದಗಳು ಪುಟ್ಟ, ಕೂತ್ಕೋ. ಟೀ ಕಾಫಿ ಏನು ತಗೊಂತೀಯ ಕೇಳಿದ ಸತ್ಯಮೂರ್ತಿ ಅವಳ ನಿರಾಕರಣೆಯ ನಡುವೆಯೂ ಟೀ ತಯಾರಿಸಿಕೊಂಡು ಬಂದರು. ಅವರು ಅಡುಗೆ ಮನೆಗೆ ಹೋದಾಗ ಪೂರ್ತಿ ಮನೆಯನ್ನು ಅವಲೋಕಿಸಿ ನೋಡಿದಳು ಭೂಮಿ. ಅಷ್ಟು ದೊಡ್ಡ ಮನೆಯಲ್ಲಿ ಒಬ್ಬರು ಇರುವುದೆಂದು ಅಲ್ಲಿರುವ ನೀರವ ಮೌನವೇ ಹೇಳುತ್ತಿತ್ತು. ಶ್ವೇತವರ್ಣದ ವಿಶಾಲವಾದ ಹಾಲ್ನಲ್ಲಿ ಬಲಬದಿಗೆ ಗೋಡೆಯ ಮೇಲೆ ಹಿರಿಯರ ಭಾವಚಿತ್ರಗಳಿದ್ದವು. ಅವರ ತಂದೆ ತಾಯಿ ಇರಬಹುದು ಎಂದುಕೊಂಡಳು ಭೂಮಿ. ಸರ್, ನಿಮ್ಮ ತಂದೆ ತಾಯಿನ? ಟೀ ಕುಡಿಯುತ್ತ ಕೇಳಿದವಳ ಮಾತಿಗೆ ಹೌದೆಂದು ತಲೆಯಾಡಿಸಿದರು ಸತ್ಯಮೂರ್ತಿ. ಸರ್, ತುಂಬ ದಿನಗಳಿಂದ ನಿಮ್ಮನ್ನು ಒಂದು ಸಾರಿಯಾದರೂ ಭೇಟಿ ಮಾಡಬೇಕು ಅಂತ ಆಸೆ ಇತ್ತು. ಆದರೆ ಆ ಆಸೆ ಹೀಗೆ ನೆರವೇರುತ್ತೆ ಅಂತ ತಿಳಿದಿರಲಿಲ್ಲ. ನಾನು ನಿಮ್ಮನ್ನು ಹುಡುಕಿಕೊಂಡು ಬಂದಿರುವುದು ಒಂದು ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡಲು. ನೀವು ಒಪ್ಪಿದರೆ. ಭೂಮಿ ಕೊಂಚ ತಡವರಿಸಿದರೂ ಸರಿಯಾಗಿ ವಿಷಯವನ್ನು ತಿಳಿಸಿದಳು. ಸತ್ಯಮೂರ್ತಿ ಗಂಭೀರವಾಗಿ ಕೈಕಟ್ಟಿ ಕುಳಿತು, ಏನು ವಿಷಯ ಪುಟ್ಟ ಎಂದು ಕೇಳಿದರು. ಅದು ಸರ್, ಹೋದ ವಾರ ನಿಮ್ಮ ಸಂದರ್ಶನ ನೋಡಿದೆ. ಅದರಲ್ಲಿ ನೀವು ಹೇಳಿದ ನಿಮ್ಮ ಪತ್ನಿ ಮತ್ತು ಮಗನ ವಿಷಯದ ಬಗ್ಗೆ ತಿಳಿಯಬೇಕಿತ್ತು. ಏಕೆ ಅಂತ ಕೊನೆಯಲ್ಲಿ ಹೇಳ್ತೀನಿ. ದಯವಿಟ್ಟು ಅವರ ಬಗ್ಗೆ ಹೇಳಬಹುದಾ ವಿನಂತಿಸಿಕೊಂಡಳು. ರಾಜಸ್ಥಾನಿಂದ ಈ ವಿಷಯದ ಬಗ್ಗೆ ಮಾತನಾಡಲು ಬಂದಿದ್ದೀಯಾ ಸತ್ಯಮೂರ್ತಿ ಕೇಳಿದಾಗ ತಲೆ ತಗ್ಗಿಸಿದಳು. ಏನು ಮಾತನಾಡಬೇಕು ಎಂದು ತಿಳಿಯದಾಯಿತವಳಿಗೆ. ತಲೆ ತಗ್ಗಿಸಬೇಡಮ್ಮ, ಇಷ್ಟು ವರ್ಷಗಳ ಏಕಾಂಗಿ ಜೀವನದ ನಂತರ ನನ್ನ ಮನದ ಮಾತುಗಳನ್ನು ಕೇಳಲು ಯಾರು ಬಯಸುತ್ತಿದ್ದಾರೆ ಎಂದರೆ ಅದು ನೀನೇ. ಹೆಚ್ಚಾಗಿ ನಾನು ಯಾರೊಂದಿಗೂ ಮಾತನಾಡುವುದಿಲ್ಲ. ಆ ಸಂದರ್ಶನದಲ್ಲಿ ಏಕೋ ತುಂಬ ಭಾವುಕನಾಗಿ ಬಿಟ್ಟೆ ಅನಿಸಿತು. ಈಗ ನೀನು ಕೇಳ್ತಾ ಇದ್ದೀಯಾ, ಏನೋ ಕಾರಣ ಇದೆ ಅಂದೆ. ಬಹುದೊಡ್ಡ ಕಾರಣ ಇರಲೇಬೇಕು, ಇಲ್ಲದಿದ್ದರೆ ರಾಜಸ್ಥಾನದಿಂದ ಇಲ್ಲಿಗೆ ಬರ್ತಾ ಇರಲಿಲ್ಲ. ಹೇಳ್ತೀನಿ. ಸತ್ಯಮೂರ್ತಿ ಮೊದಲ ಬಾರಿಗೆ ಮನವನ್ನು ತೆರೆದಿಟ್ಟಿದ್ದರು. ಸರ್, ನಿಮ್ಮ ಪತ್ನಿ ಅವರ ಹೆಸರೇನು? ಅವರು ನಿಮ್ಮಿಂದ ದೂರವಾಗಿದ್ದು ಯಾಕೆ? ತನ್ನ ಮನದ ಪ್ರಶ್ನೆಗಳನ್ನು ಹೊರೆ ಹಾಕಿದ್ದಳು ಭೂಮಿ. ನನ್ನ ಮಡದಿಯ ಹೆಸರು ಸುಮಲತಾ. ಅವಳು ನನ್ನಿಂದ ದೂರವಾಗಿದ್ದಲ್ಲ, ನಾನಾಗೆ ದೂರ ಮಾಡಿಕೊಂಡಿದ್ದು. ದೇವತೆಯಂತಹ ಹೆಣ್ಣವಳು. ನನ್ನ ತಪ್ಪು ಹೆಜ್ಜೆ, ಅವಳ ಬಡತನ ಎಲ್ಲವೂ ನಮ್ಮ ಪ್ರೀತಿಗೆ ಮುಳುವಾಯಿತು. ನಾನು ಈ ಊರಿನ ಅಗರ್ಭ ಶ್ರೀಮಂತರ ಒಬ್ಬನೇ ಮಗ. ಓದಿದ್ದು ಬೆಳೆದಿದ್ದು ಎಲ್ಲ ಮಾವನ ಜೊತೆ ವಿದೇಶದಲ್ಲಿ. ಇಲ್ಲಿಗೆ ಬಂದಾಗ ಇಪ್ಪತ್ತೈದು ವರ್ಷಗಳಿರಬೇಕು ನನಗೆ. ನಮ್ಮ ತಂದೆ ಕಟ್ಟಿಸುತ್ತಿರುವ ಆಸ್ಪತ್ರೆ ಕೆಲಸಕ್ಕೆ ಬರುತ್ತಿದ್ದ ಗಾರೆ ಕೆಲಸದವರಲ್ಲಿ ಸುಮಾ ಕೂಡ ಒಬ್ಬಳು. ಆಗ ಆ ಕೆಲಸದ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದ ನಾನು ಅವಳನ್ನು ಪ್ರತಿದಿನ ಗಮನಿಸುತ್ತಿದ್ದೆ. ಅವಳ ಗುಣ, ಕೆಲಸದ ಮೇಲಿರುವ ಶ್ರದ್ಧೆ, ನಡೆ ನುಡಿ, ಸ್ವಾಭಿಮಾನ ಎಲ್ಲವೂ ನನಗೆ ಬಹುವಾಗಿ ಹಿಡಿಸಿಬಿಟ್ಟಿತು. ನನಗೆ ಪ್ರೀತಿಯಾಗಿತ್ತು. ಅದನ್ನೇ ಸುಮಾಳ ಬಳಿ ಹೇಳಿಕೊಂಡಾಗ ಸಲೀಸಾಗಿ ತಳ್ಳಿ ಹಾಕಿದ್ದಳು. ನೀವೆಲ್ಲಿ ನಾನೆಲ್ಲಿ, ನೀವು ನಮ್ಮಿಬ್ಬರ ಮಧ್ಯೆ ಆಕಾಶ ಭೂಮಿಯಷ್ಟು ಅಂತರವಿದೆ ಎನ್ನುವುದು ಅವಳ ವಾದ. ಪ್ರೀತಿಯಲ್ಲಿ ಆಸ್ತಿ ಅಂತಸ್ತು ಜಾತಿ ಯಾವುದು ಮುಖ್ಯವಲ್ಲ ಎನ್ನುವುದು ನನ್ನ ವಾದ. ಅವಳ ನಿರಾಕರಣೆಯ ಮಧ್ಯೆಯೂ ನನ್ನ ಪ್ರೀತಿಯನ್ನು ಅವಳೆದುರು ಹೇಳುತ್ತಲೇ ಇದ್ದೆ. ಅವಳೆಂದಿಗೂ ಒಪ್ಪದೇ ಇದ್ದರೆ ಏಕಾಂಗಿಯಾಗಿ ಇರಬೇಕೆಂದು ಎಂದೋ ನಿರ್ಧರಿಸಿಬಿಟ್ಟಿದ್ದೆ ನಾನು.
ಆ ಸಮಯದಲ್ಲಿ ಅವಳ ತಂದೆಯ ಸಾವಾಯಿತು. ಸುಮಾ ಅಕ್ಷರಶಃ ಒಂಟಿಯಾದಳು. ಒಂಟಿ ಹೆಣ್ಣು ಎನ್ನುವ ಕಾರಣಕ್ಕೆ ಅವಳಿಗೆ ತೊಂದರೆಗಳು ಹೆಚ್ಚಾದವು. ಹೀಗೆ ಒಂದು ಬಾರಿ ಎದುರಾದ ತೊಂದರೆಯಿಂದ ನಾನು ಅವಳನ್ನು ರಕ್ಷಿಸಿದ್ದೆ. ಅಲ್ಲಿ ಯಾವುದೇ ಹೆಣ್ಣು ಮಗಳಿದ್ದರೂ ನಾನು ಅದೇ ಕೆಲಸವನ್ನು ಮಾಡುತ್ತಿದ್ದೆ. ಅಲ್ಲಿ ಅವಳು ನನ್ನ ಪ್ರೀತಿಯನ್ನು ಒಪ್ಪಲಿ ಎನ್ನುವ ಸ್ವಾರ್ಥವಿರಲಿಲ್ಲ. ನನ್ನ ಪ್ರೀತಿ ಸ್ವಾರ್ಥದ ಗಡಿ ದಾಟಿ ಆರಾಧನೆಯ ಹಂತವನ್ನು ತಲುಪಿ ಎಷ್ಟೋ ದಿನಗಳಾಗಿತ್ತು. ಆ ಘಟನೆಯ ನಂತರ ಸುಮಾ ನನ್ನೆಡೆಗೆ ಮೃದು ಭಾವನೆಯಿಂದ ನೋಡುತ್ತಿದ್ದಳು. ತಿಂಗಳುಗಳ ನಂತರ ಎಂದಿನಂತೆ ನನ್ನ ಪ್ರೇಮ ನಿವೇದಿಸಿಕೊಂಡಿದ್ದ ನನಗೆ ಅವಳಿಂದ ಉತ್ತರ ಬಂದಿತ್ತು. ಸುಮಾ ನನ್ನ ಪ್ರೀತಿಗೆ ಒಪ್ಪಿದಳು. ಅಷ್ಟರಲ್ಲಾಗಲೇ ನಮ್ಮ ಮನೆಯಲ್ಲಿ ಮಾವನ ಮಗಳೊಂದಿಗೆ ನನ್ನ ಮದುವೆ ಮಾಡಬೇಕೆಂದು ಮಾತುಕತೆ ನಡೆಯುತ್ತಿತ್ತು. ನಾನು ಕಾರಣ ಹೇಳಿ ಮುಂದೆ ಹಾಕುತ್ತಾ ಬಂದಿದ್ದೆ. ಇನ್ನು ನನ್ನ ಕಾರಣಗಳು ನಡೆಯಲಾರವು ಎಂದು ತಿಳಿದಾಗ ದೇವಸ್ಥಾನದಲ್ಲಿ ಸುಮಾಳನ್ನು ಮದುವೆಯಾದೆ. ಹಾಗೆ ಮನೆಯಲ್ಲಿ ನನಗೆ ಈಗಾಗಲೇ ಮದುವೆ ಆಗಿದೆ, ನನ್ನ ಹೆಂಡತಿ ವಿದೇಶದಲ್ಲಿದ್ದಾಳೆ ಎಂದು ಸುಳ್ಳಾಡಿದೆ. ಆ ಸಮಯದಲ್ಲಿ ನನ್ನ ಬಳಿ ಇದ್ದಿದ್ದು ಅದೊಂದೇ ದಾರಿ. ನಂತರ ಮಾವ ನಮ್ಮ ಮೇಲಿನ ಕೋಪಕ್ಕೆ ನಮಗಿಂತ ಉತ್ತಮ ಸಂಬಂಧವನ್ನು ಹುಡುಕಿ ಮಗಳ ಮದುವೆ ಮಾಡಿದ್ದರು. ಅವರ ಹಣೆ ಬರಹ. ಆ ಗಂಡು ದುಶ್ಚಟಗಳ ದಾಸನಾಗಿದ್ದ. ಮೊದಲ ಹಣ ನೋಡಿ ಮದುವೆ ಮಾಡಿ ನಂತರ ಕೊರಗಲಾರಂಭಿಸಿದರು ಅತ್ತೆ ಮಾವ. ಹಾಗೆ ಅವರ ಮಗಳು ಬಾಳು ಹಾಳಾಗಲು ನಾನೇ ಕಾರಣ ಎನ್ನುವ ವಿಷವನ್ನು ಮನದಲ್ಲಿ ತುಂಬಿಕೊಂಡರು. ಮನೆಯಲ್ಲಿ ಇಷ್ಟ ಇಲ್ಲ ನಡೆದಾಗ ಸುಮಾಳ ವಿಷಯವನ್ನು ಹೇಳದಿರುವುದೇ ಉತ್ತಮ ಎಂದು ನಾನು ಯೋಚಿಸಿ ಸುಮ್ಮನಾದೆ. ಶ್ರೀಮಂತಿಕೆಯ ಗರ್ವವನ್ನು ತುಂಬಿಕೊಂಡಿದ್ದ ನನ್ನ ತಂದೆ ಸುಮಾಳನ್ನು ಒಪ್ಪಲಾರರು ಎಂದು ಗೊತ್ತಿತ್ತು ನನಗೆ. ಅಂದಿನಿಂದ ನನ್ನ ಮೇಲೆ ಕೋಪ ಮಾಡಿಕೊಂಡ ತಾಯಿ ಮದುವೆ ಮಾತುಕತೆಯನ್ನು ಅಲ್ಲಿಗೆ ನಿಲ್ಲಿಸಿದ್ದರು. ನಮ್ಮ ತಂದೆ ಮತ್ತು ಅತ್ತೆಯದು ಹಾವಿನಂತಹ ಸ್ವಭಾವ. ಎಲ್ಲಿ ಅವರಿಗೆ ಸುಮಾಳ ಬಗ್ಗೆ ತಿಳಿದರೆ ಅವಳಿಗೆ ತೊಂದರೆಯಾಗುವುದೋ ಎಂದು ಅವಳನ್ನು ನಮ್ಮ ಕುಟುಂಬದಿಂದ ದೂರವೇ ಇಟ್ಟೆ. ಒಂದಲ್ಲ ಎರಡಲ್ಲ, ಸತತ ಎಂಟು ವರ್ಷಗಳ ಕಾಲ ಅರಸೀಕೆರೆಯ ಪುಟ್ಟ ಹಳ್ಳಿ ನನ್ನ ಗುಟ್ಟನ್ನು ಕಾಯ್ದುಕೊಂಡು ಬಂದಿತ್ತು. ಈ ನಡುವೆ ನಮ್ಮ ಪ್ರೀತಿಯ ಸಂಕೇತವಾಗಿ ನಮ್ಮ ಮಗ ಜನಿಸಿದ್ದನು. ಆಗಲೂ ಮನೆಯಲ್ಲಿ ವಿಷಯ ತಿಳಿಸುವ ಪ್ರಯತ್ನ ಮಾಡಲಿಲ್ಲ ನಾನು. ತಿಂಗಳಿಗೊಮ್ಮೆ ಮೂರು ದಿನಗಳ ಕಾಲ ವಿದೇಶಕ್ಕೆ ಹೋಗುವೆನೆಂದು ಸುಳ್ಳಾಡಿ ಹಳ್ಳಿಗೆ ಹೋಗುತ್ತಿದ್ದೆ. ತಮ್ಮ ಮಾತಿಗೆ ಬೆಲೆ ಕೊಡದವ ಎಂದು ತಂದೆ ನನ್ನನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಿದ್ದರು. ತಾಯಿಯ ಆಗಾಗ ಹೆಂಡತಿಯನ್ನು ಮನೆಗೆ ಕರೆದುಕೊಂಡು ಬಾರೋ, ನಮ್ಮ ಸೊಸೆ ನಮ್ಮ ಮನೆಯಲ್ಲಿದ್ದರೆ ಚಂದ ಎನ್ನುತ್ತಿದ್ದರು. ಸುಮಾ ಕೂಡ ಎಷ್ಟೋ ಬಾರಿ ಮನೆಯಲ್ಲಿ ಮಾತನಾಡಿ ಎನ್ನುತ್ತಿದ್ದಳು. ಮಗನಿಗೆ ಐದು ವರ್ಷ ತುಂಬಲು ಬಂದಾಗ ನಾನು ಮನೆಯಲ್ಲಿ ಮಾತನಾಡೋಣ ಎಂದು ನಿರ್ಧರಿಸಿದ್ದೆ. ಆದರೆ ಆ ದಿನ ರಾತ್ರಿ ಮಲಗಿದ್ದ ಅಪ್ಪ ಹೇಳಲೇ ಇಲ್ಲ. ದಿಢೀರ್ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದರು. ಆ ಸಮಯದಲ್ಲಿ ಕುಸಿದು ಬಿದ್ದ ತಾಯಿಯನ್ನು ಆರೈಕೆ ಮಾಡುವುದು, ತಂದೆ ಅನುಪಸ್ಥಿತಿಯಲ್ಲಿ ಎಲ್ಲವನ್ನು ನಿಭಾಯಿಸುವುದು ನನ್ನ ತಲೆಯ ಮೇಲೆ ಬಿತ್ತು. ಇತ್ತ ವಿಷಯ ಹೇಳಲು ಆಗಲಿಲ್ಲ. ಅತ್ತ ಮಗನಿಗೆ ಸರಿಯಾಗಿ ಸಮಯ ಕೊಡಲು ಆಗಲಿಲ್ಲ. ಅಮ್ಮನಿಗೆ ಪ್ಯಾರಲೈಸಿಸ್ ಆದ ವಿಷಯ ತಿಳಿದಾಗಲೇ ನಮ್ಮ ಅತ್ತೆ ಕಾಯಮಾಗಿ ಇಲ್ಲಿಗೆ ಬಂದು ನೆಲೆಸುವ ನಿರ್ಧಾರ ಮಾಡಿದರು. ಅವರ ಮಗಳನ್ನು ಮದುವೆ ಆಗಲ್ಲ ಎಂದಾಗಿನಿಂದ ಮಾತು ಬಿಟ್ಟು ನಮ್ಮಿಂದ ದೂರವಾಗಿದ್ದ ಆಕೆ ಮತ್ತೆ ಮನೆಗೆ ಬಂದಾಗ ನನ್ನ ಜೀವನ ನರಕವಾಗಿದ್ದು. ನನ್ನ ಪ್ರೀತಿ ಪ್ರತಿ ಚಲನವಲನದ ಮೇಲೂ ಕಣ್ಣಿಟ್ಟಿದ್ದ ಆಕೆ ಹೇಗೋ ಸುಮಾಳ ಬಗ್ಗೆ ತಿಳಿದುಕೊಂಡಿದ್ದರು. ಆ ವಾರದಲ್ಲಿ ಅಮ್ಮನ ಆರೋಗ್ಯ ತೀರಾ ಹದಗೆಟ್ಟಿತ್ತು. ವೈದ್ಯರು ಬೇರೆಡೆ ಕರೆದುಕೊಂಡು ಹೋಗುವುದು ಉತ್ತಮ ಎಂದಿದ್ದರು. ಅತ್ತೆ ತಾವೇ ಖುದ್ದಾಗಿ ವಿದೇಶಕ್ಕೆ ಹೋಗಿ ಚಿಕಿತ್ಸೆ ಕೊಡಿಸಿಕೊಂಡು ಬರುವಂತೆ ಹೇಳಿ ಎಲ್ಲ ತಯಾರಿ ಮಾಡಿದ್ದರು. ನಾನು ಅಮ್ಮನನ್ನು ಕರೆದುಕೊಂಡು ಹೋದೆ. ಅತ್ತೆಯ ಅವಸರಕ್ಕೆ ಹೋಗುವ ಮುನ್ನ ಸುಮಾಳನ್ನು ನೋಡಲು ಆಗಲೇ ಇಲ್ಲ. ಹಾಗೆ ಹೋದವನು ಮರಳಿ ಬಂದಿದ್ದು ಎರಡು ವಾರಗಳ ನಂತರ. ಅಲ್ಲಿರುವಾಗಲೇ ಅಮ್ಮನ ಬಳಿ ಎಲ್ಲ ಸತ್ಯವನ್ನು ಹೇಳಿದೆ. ಅಮ್ಮ, ನಿಮ್ಮ ತಂದೆ ಒಪ್ಪುತ್ತಿರಲಿಲ್ಲ ಎನ್ನುವುದು ಎಷ್ಟು ಸತ್ಯವೋ ನಾನೀಗ ಒಪ್ತೀನಿ ಅನ್ನೋದು ಅಷ್ಟೇ ಸತ್ಯ. ಆದಷ್ಟು ಬೇಗ ನನ್ನ ಸೊಸೆ ಮೊಮ್ಮಗನ ಮನೆಗೆ ಕರೆದುಕೊಂಡು ಬಾ. ಇಷ್ಟು ವರ್ಷ ನೀನು ಮಾಡಿದ್ದು ತಪ್ಪಾದರೂ ತಪ್ಪು ಎನ್ನಲಾರೆ. ನಿನ್ನಲ್ಲಿರುವ ಭಯ ಹಾಗೆ ಮಾಡಿಸಿತು. ಇನ್ಮೇಲೆ ಇದು ಮುಂದುವರಿಯುವುದು ಬೇಡ ಎಂದಿದ್ದರು. ಅಲ್ಲಿಂದ ಬಂದವನೇ ತಕ್ಷಣ ಸುಮಾಳನ್ನು ಹುಡುಕಿ ಹೋಗಿದ್ದೆ. ಹೋದವನು ಹಾಗೆ ಕುಸಿದು ಕುಳಿತು ಬಿಟ್ಟೆ. ಎಲ್ಲರೂ ಸುಮಾ ಮತ್ತೆ ನಿನ್ನ ಮಗ ಸತ್ತು ಹೋದರು ಎನ್ನುತ್ತಿದ್ದರು. ವಿಷಯ ಕೇಳುತ್ತಲೇ ಸುತ್ತಲೂ ಕತ್ತಲು ಕವಿದಂತಹ ತಲೆ ತಿರುಗಿ ಬಿದ್ದು ಬಿಟ್ಟೆ. ಎಚ್ಚರವಾದಾಗ ನನ್ನನ್ನು ಉಪಚಾರ ಮಾಡಿದ ವ್ಯಕ್ತಿ ಯಾರೂ ಗೊತ್ತಿಲ್ಲ ಕಣಪ್ಪ. ಅವತ್ತು ನಾಲ್ಕೈದು ಜನ ಮನೆಗೆ ಬಂದಿದ್ದರು. ಅವರು ಬಂದು ಹೋದ ಮೇಲೆ ಸುಮಾ ಜಾರಿ ಬಿದ್ದು ತಲೆಗೆ ಏಟಾಗಿ ರಕ್ತ ತುಂಬ ಹೋಗಿದ್ದರಿಂದ ನಮ್ಮನ್ನ ಬಿಟ್ಟು ಹೋದಳು. ನಿನ್ನ ಮಗನ ನಾನೇ ಆಶ್ರಮಕ್ಕೆ ಸೇರಿಸಿದ್ದೆ. ಪಾಪ ಆ ಕೂಸು ಹೀಗೆ ಬಿದ್ದಿತ್ತು. ಆಶ್ರಮದಲ್ಲಿ ಮೊನ್ನೆ ಟೂರ್ಗೆ ಹೋಗಿದ್ದ ಮಕ್ಕಳಲ್ಲಿ ಇಪ್ಪತ್ತು ಜನ ಆಕ್ಸಿಡೆಂಟ್ನಲ್ಲಿ ಸತ್ತು ಹೋದರಂತೆ. ಅವರಲ್ಲಿ ನಿನ್ನ ಮಗ ಕೂಡ ಒಬ್ಬ. ಎಲ್ಲ ಹಣೆ ಬರಹ, ಸುಧಾರಿಸಿಕೊ ಎಂದು ಹೇಳಿ ಹೋದರು. ದಿಕ್ಕೆಟ್ಟು ಮನೆಗೆ ಬಂದವನಿಗೆ ಒಳಗಿನಿಂದ ಅತ್ತೆಯ ಮಾತುಗಳು ಕೇಳಿದ್ದವು. ಈಗಾಗಲೇ ಅವಳನ್ನು ಹುಡುಕಿ ಹೋಗಿರುತ್ತಾನೆ. ಅವಳ ಸಾವಿಗೆ ನಾವೇ ಕಾರಣ ಅಂತ ಗೊತ್ತಾಗಲ್ಲ. ನೀವು ಹೀಗೆ ನಿಭಾಯಿಸಿ ಎಂದು ಮಾವನಿಗೆ ಹೇಳುತ್ತಿದ್ದವರ ಮಾತಿನಲ್ಲಿ ಅವಳು ಎಂದರೆ ನನ್ನ ಸುಮಾಳೆ ಎಂದು ಅರಿಯದಷ್ಟು ದಡ್ಡನಾಗಿರಲಿಲ್ಲ ನಾನು. ಕೊನೆಗೂ ನನ್ನ ಭಯ ನಿಜವಾಗಿತ್ತು. ನನ್ನ ಅತ್ತೆ ಎಂಬ ವಿಷಸರ್ಪ ಎಂತಹ ಕೀಳು ಮಟ್ಟಕ್ಕೆ ಇಳಿದು ಬಿಟ್ಟಿತು. ಅಂದು ಮನೆಯಲ್ಲಿ ದೊಡ್ಡ ಗಲಾಟೆಯಾಗಿ ಆಸ್ತಿಯಲ್ಲಿ ಅರ್ಧ ಭಾಗ ಬೇಕೆಂದು ಭಾಗ ಮಾಡಿಸಿಕೊಂಡಳು ಅತ್ತೆ. ಎರಡು ದಿನಗಳ ನಂತರ ಪತಿಯ ಜೊತೆ ಮನೆ ಬಿಟ್ಟು ಹೋದವಳು ಮರುದಿನ ಹೆಣವಾಗಿ ಬಂದಿದ್ದಳು. ತಿರುವಿನಲ್ಲಿ ಇವರ ವಾಹನ ಬೃಹದಾಕಾರದ ಟ್ರಕ್ಗೆ ಗುದ್ದಿದ ಪರಿಣಾಮ ಭೀಕರ ಅಪಘಾತವಾಗಿತ್ತು. ಅತ್ತೆ ಮಾವ ಸ್ಥಳದಲ್ಲೇ ಮೃತಪಟ್ಟಿದ್ದರು. ಅವರು ಮಾಡಿದ ಪಾಪಕ್ಕೆ ದೇವರು ಸರಿಯಾದ ಶಿಕ್ಷೆ ಕೊಟ್ಟಿದ್ದನಾದರೂ ನನ್ನ ಸುಮ, ನನ್ನ ಮಗ ಮರಳಿ ಬರುವರೆ? ಅವರ ಅಗಲಿಕೆಯ ನೋವಿನಲ್ಲಿ ಏಕಾಂಗಿಯಾಗಿ ಕುಗ್ಗಿ ಹೋದ ನನ್ನನ್ನು ಮೊದಲಿನಂತೆ ಮಾಡಲು ಅಮ್ಮ ಪುಸ್ತಕಗಳ ಮೋರೆ ಹೊಕ್ಕರು. ಅಮ್ಮನ ಮಾತಿನಂತೆ ಆಶ್ರಮಕ್ಕೆ ಸರಿಯಾಗಿ ಮಗನ ಬಗ್ಗೆ ವಿಚಾರಿಸಿಕೊಂಡು ಬರಲೆಂದು ಹೋದೆ. ಇದಕ್ಕೂ ಮೊದಲು ನಮ್ಮ ತಂದೆ ಇಲ್ಲಿ ಕೆಲಸ ಮಾಡ್ತಾ ಇದ್ರು ಸರ್. ಆ ಅಪಘಾತದಲ್ಲಿ ತೀರಿಕೊಂಡ ಮಕ್ಕಳಲ್ಲಿ ನಿಮ್ಮ ಮಗನ ಹೆಸರು ಇರಬಹುದು ನೋಡಿ ಎಂದು ಗು ಗುಮಾಸ್ತ ನನ್ನ ಕೈಗೆ ಬುಕ್ ಕೊಟ್ಟಿದ್ದ. ತೆರೆದು ನೋಡಿದವ ಮತ್ತೆ ಕಗ್ಗತ್ತಲ ಜಗತ್ತಿನಲ್ಲಿ ಬಿದ್ದಿದ್ದೆ. ಮಗ ಕೂಡ ನನ್ನನ್ನು ಅಗಲಿರುವುದು ನಿಜವಾಗಿತ್ತು. ನನ್ನತನವನ್ನೇ ಮರೆತು ನನ್ನ ತಪ್ಪಿನಿಂದಲೇ ಹೀಗಾಗಿದ್ದು, ಎಲ್ಲದಕ್ಕೂ ನಾನೇ ಕಾರಣ ಎಂದು ಕೊರಗುತ್ತಿದ್ದವನನ್ನು ಅಮ್ಮ ಸಂತೈಸುತ್ತಿದ್ದರು. ನೋವು ಮರೆಯಲು ಬರವಣಿಗೆಯ ದಾರಿ ತೋರಿಸಿದರು. ಮನದ ಭಾವಗಳಿಗೆ ಅಕ್ಷರ ರೂಪ ಕೊಡುತ್ತಾ ಬಂದೆ. ನನ್ನ ತಪ್ಪಿನ ಪ್ರಾಯಶ್ಚಿತ್ತ ಎಂದು ಆಸ್ತಿಯೆಲ್ಲ ಆಶ್ರಮಕ್ಕೆ ಬರೆದು ಶಿಕ್ಷಕನಾಗಿ ಕೆಲಸ ಆರಂಭಿಸಿದೆ. ಅಮ್ಮನ ಮರಣ ನಂತರ ಅವರ ನೆನಪಿಗೆ ಅವರ ಕೊನೆ ಆಸೆಯಂತೆ ಈ ಮನೆಯನ್ನು ಮಾತ್ರ ಮರಳಿ ತೆಗೆದುಕೊಂಡು ಇಲ್ಲೇ ವಾಸಿಸಲು ಆರಂಭಿಸಿದೆ. ಈಗ ಮಕ್ಕಳಿಗೆ ದಾರಿದೀಪವಾಗಲು ನನ್ನ ಸುಮ ನನ್ನ ಮಗನ ನೆನಪಿಗೆ ಶಾಲೆಯನ್ನು ತೆರೆಯುವ ಯೋಚನೆ ಮಾಡುತ್ತಿದ್ದೇನೆ. ಸತ್ಯಮೂರ್ತಿ ತಮ್ಮ ಮಾತುಗಳಿಗೆ ಪೂರ್ಣ ವಿರಾಮವನ್ನು ಇಟ್ಟಾಗ ಕಣ್ಣಲ್ಲಿ ನೀರಿದ್ದವು.
I am really sorry sir. ಅಂದ ಹಾಗೆ ಒಮ್ಮೆಲೆ ನಿಮ್ಮನ್ನು ಹುಡುಕಿ ಬಂದ ನಾನು ನಿಮ್ಮ ಬಗ್ಗೆ ಕೇಳಿದ್ದು, ಏನೇನೋ ಮಾತನಾಡಿದ್ದು ನಿಮಗೆ ಆಶ್ಚರ್ಯವನ್ನುಂಟು ಮಾಡಿರಬಹುದು. ಆದರೂ ನನ್ನೆದುರು ಎಲ್ಲವನ್ನು ಹೇಳಿಕೊಂಡಿದ್ದೀರಿ, ಅದಕ್ಕೆ ತುಂಬ thanks. ಹಾಗೆ ನಿಮ್ಮ ಮಾತುಗಳನ್ನು ಕೇಳಿ ನನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ. ಮತ್ತೆ ಆ ಉತ್ತರ ನಿಮಗೂ ಖುಷಿ ಕೊಡಲಿದೆ. ನೀವು ಇಲ್ಲಿಯ ತನಕ ನಿಮ್ಮ ಮಗನ ಹೆಸರನ್ನು ಹೇಳಲಿಲ್ಲ, ಅದನ್ನು ನಾನು ಹೇಳಲ್ಲ, ಭೂಮಿ ಮಾತನಾಡಿದಳು. ನಿನಗೆ ನನ್ನ ಮಗನ ಹೆಸರು ಹೇಗೆ ಗೊತ್ತು? ನೀನು ಕಂಡುಕೊಂಡ ಉತ್ತರಗಳೇನು? ಸತ್ಯಮೂರ್ತಿ ಪ್ರಶ್ನಾರ್ಥಕವಾಗಿ ನೋಡಿದರು. ಹೇಳ್ತೀನಿ, ಇವರೇ ನಿಮ್ಮ ಮಗ ಸೂರ್ಯ. ಮತ್ತೆ ಇವರು ನೀವೇ ಅಲ್ವಾ? ಫೋನ್ನಲ್ಲಿದ್ದ ಸೂರ್ಯನ ಫೋಟೋ ಮತ್ತು ಅವನ ಮನೆಯಿಂದ ತೆಗೆದುಕೊಂಡು ಬಂದಿದ್ದ ಅವರ ಮದುವೆಯ ಫೋಟೋ ತೋರಿಸಿದಳು. ಇದು ನಾನೇ, ಆದರೆ ಈ ಹುಡುಗ ನನ್ನ ಮಗ. ಸತ್ಯಮೂರ್ತಿ ಅವರ ಧ್ವನಿಯಲ್ಲಿ ಆಶ್ಚರ್ಯವಿತ್ತು. ಹೌದು, ನಿಮ್ಮ ಮಗನೇ. ಭೂಮಿ ಸೂರ್ಯನ ಬಗ್ಗೆ ಅವನು ತಂದೆ ತಾಯಿಯ ಬಗ್ಗೆ ಹೇಳಿದ್ದನ್ನು ಸಂಪೂರ್ಣವಾಗಿ ಹೇಳಿದಳು. ತಾನು ಅವರ ತಂದೆಯನ್ನು ಹೇಗೆ ಹುಡುಕುವುದು ಎಂದು ಕುಳಿತಿರುವಾಗಲೇ ನಿಮ್ಮ ಬಗ್ಗೆ ತಿಳಿಯಿತು. ಹುಡುಕುತ್ತಿದ್ದ ಬಳ್ಳಿ ಕಾಲಿಗೆ ಸಿಕ್ಕ ಹಾಗೆ ಎನ್ನುವಂತೆ ಅದಕ್ಕೆ ನಿಮ್ಮನ್ನು ಹುಡುಕಿ ಬಂದಿದ್ದು. ನಿಮ್ಮ ಮಗ ಹೀಗಾದರೆ ನೋಡಿ, ನಾನು ಅವರು ಮದುವೆ ಆಗುವ ಹುಡುಗಿ. ಭೂಮಿ ಸೂರ್ಯನ ಫೋಟೋವನ್ನು ಅವರ ಕೈಗೆ ಕೊಟ್ಟಳು. ತುಂಬ ಖುಷಿಯಾಗ್ತಿದೆ ಮಗಳೇ, ನನಗೆ ಮಾತೇ ಬರ್ತಿಲ್ಲ. ಸತ್ಯಮೂರ್ತಿ ಮಗನ ಫೋಟೋವನ್ನು ಕಣ್ತುಂಬಿಕೊಂಡರು. ಅಷ್ಟರಲ್ಲಿ ರಿಂಗಣಿಸಿತು ಭೂಮಿಯ ಫೋನ್. ನೋಡಿದರೆ ಸೂರ್ಯನದೇ ಕರೆ. ಸರ್, ನಾಳೆ ಬೆಳಿಗ್ಗೆನೆ ಹೊರಡೋಣ, ಭೂಮಿ ಹೇಳಿದಾಗ ಸತ್ಯಮೂರ್ತಿ ಖುಷಿಯಿಂದ ತಲೆಯಾಡಿಸಿದರು. ಅವರಿಗೆ ತಿಳಿಸಿ ತಾನಿದ್ದ ಹೋಟೆಲ್ನತ್ತ ಮುಖ ಮಾಡಿದ ಹುಡುಗಿಯ ಮುಖದಲ್ಲಿ ಜಯದ ನಗು, ಮನದಲ್ಲಿ ಏನೋ ಸಾಧಿಸಿದ ನೆಮ್ಮದಿ. ಬಾಸ್ ಜೊತೆ ಹೇಗೆ ಮಾತನಾಡುವುದು ಯೋಚಿಸುತ್ತಾ ಬಸ್ಸೇರಿದಳು ಭೂಮಿ. ಸತ್ಯಮೂರ್ತಿ ಸುಮಲತಾ ಮತ್ತು ತಮ್ಮ ಕುಟುಂಬದ ಬಗ್ಗೆ ಸಂಪೂರ್ಣವಾಗಿ ಹೇಳಿದಾಗ ಭೂಮಿಗೆ ಸೂರ್ಯನ ತಂದೆ ಇವರೇ ಎಂದು ಗೊತ್ತಾಗಿತ್ತು. ಇಷ್ಟು ವರ್ಷಗಳಾದರೂ ಮಗನನ್ನು ಹುಡುಕಿ ಏಕೆ ಬರಲಿಲ್ಲ ಅವರು ಎನ್ನುವ ಅವಳ ಮನದ ಪ್ರಶ್ನೆಗೆ ಕೇಳುವ ಮೊದಲೇ ಅವರೇ ಉತ್ತರಿಸಿದ್ದರು. ಆಶ್ರಮದಿಂದ ಪ್ರವಾಸಕ್ಕೆಂದು ಹೋಗಿದ್ದ ಬಸ್ಗೆ ಅಪಘಾತವಾಗಿ ಮೃತಪಟ್ಟ ಮಕ್ಕಳಲ್ಲಿ ಸೂರ್ಯ ಕೂಡ ಒಬ್ಬನೆಂದು ತಪ್ಪು ಮಾಹಿತಿ ಇತ್ತು. ಆಶ್ರಮಕ್ಕೆ ಸೂರ್ಯ ಸೇರಿದಾಗ ಕೆಲಸ ಮಾಡುತ್ತಿದ್ದ ಅಜ್ಜ ಕೂಡ ಅದೇ ಅಪಘಾತದಲ್ಲಿ ತೀರಿಕೊಂಡ ಕಾರಣ ಸೂರ್ಯನನ್ನು ಪುರುಷೋತ್ತಮ್ ಅವರು ಕರೆದುಕೊಂಡು ಹೋಗಿದ್ದರ ಕುರಿತು ಅಷ್ಟಾಗಿ ಯಾರಿಗೂ ತಿಳಿದಿರಲಿಲ್ಲ. ಜೊತೆಗೆ ಆ ವೃದ್ಧರು ಅದನ್ನು ಸರಿಯಾಗಿ ಕಡತದಲ್ಲಿ ಸಂಗ್ರಹಿಸಿ ಇಟ್ಟಿರಲಿಲ್ಲ. ಮರೆವೋ, ಈ ಮಕ್ಕಳ ಬಗ್ಗೆ ಯಾರು ಕೇಳುತ್ತಾರೆ ಎನ್ನುವ ನಿರ್ಲಕ್ಷ್ಯವೋ, ಒಟ್ಟಿನಲ್ಲಿ ತಪ್ಪಿ ಹೋದ ಒಂದು ಮಾಹಿತಿ ತಂದೆ ಮಗನನ್ನು ಇಪ್ಪತ್ತಕ್ಕಿಂತ ಹೆಚ್ಚು ವರ್ಷಗಳ ಕಾಲ ದೂರ ಮಾಡಿದ್ದು. ಸೂರ್ಯ ನನ್ನ ಪಾಲಿಗೆ ತಂದೆಯೇ ಇಲ್ಲ ಎಂದು ಕೋಪ ಸಾಧಿಸುತ್ತಾ ಕಾಲ ಕಳೆದರೆ ಸತ್ಯಮೂರ್ತಿ ಮಗ ನನ್ನಿಂದ ದೂರವಾದ ಎನ್ನುವ ಕೊರಗಿನಲ್ಲಿ ಕಾಲ ಕಳೆದಿದ್ದರು. ಸತ್ಯಮೂರ್ತಿ ಅವರ ಮಾತಿನ ಮೇಲೆ ನಂಬಿಕೆ ಇದ್ದರು. ಸೂರ್ಯನ ದೃಷ್ಟಿಯಿಂದ ನೋಡಿದಾಗ ಎಲ್ಲೋ ಅನುಮಾನ ಕಾಡಿತು. ಇವರು ಸುಳ್ಳು ಹೇಳುತ್ತಿರಬಹುದಲ್ಲ ಯೋಚಿಸಿದಳು. ಅವಳು ಅವರನ್ನು ನಂಬಿದ್ದರೂ ಸತ್ಯವನ್ನು ಎಲ್ಲ ದೃಷ್ಟಿಕೋನದಿಂದ ಪರಾಮರ್ಶಿಸಿ ನೋಡಬೇಕಿತ್ತು.
ಹಾಗೆ ನೋಡಲು ಹೋದಾಗ ಹುಟ್ಟಿದ ಪ್ರಶ್ನೆಯೇ ಅದು. ಸೂರ್ಯನೊಂದಿಗೆ ಕರೆಯಲ್ಲಿ ಮಾತನಾಡುತ್ತಿರುವಾಗಲೇ ಈ ಪ್ರಶ್ನೆ ಅವಳ ತಲೆ ಹೊಕ್ಕಿತು. ಎಷ್ಟು ಮಿಸ್ಡ್ ಕಾಲ್ಗಳಿವೆ ನೋಡಿದ್ಯಾ? ಯಾಕೆ ರಿಸೀವ್ ಮಾಡ್ತಿಲ್ಲ? ನಿನ್ನೆಯಿಂದ ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ ನನಗೆ? ತಿಂಡಿ ಆಯ್ತಾ ಅಥವಾ ಫ್ರೆಂಡ್ ಜೊತೆ ಮಾತಾಡ್ತಾ ಅದನ್ನು ಮರೆತು ಬಿಟ್ಯಾ? ಸೂರ್ಯ ಒಂದೇ ಸಮನೆ ರೇಗುತ್ತಿದ್ದರೆ ಭೂಮಿ ಅವನ ಮಾತಿಗೆ ಉತ್ತರಿಸಲಿಲ್ಲ. ಹಲೋ ಮಿಸ್ ಭೂಮಿ ವೆಂಕಟೇಶ್, ಸೂರ್ಯ ತನ್ನ ಬಾಸ್ ಶೈಲಿಯಲ್ಲಿ ಕರೆದಾಗ ಎಚ್ಚೆತ್ತಳು. ಎಸ್ ಸರ್ ಎಂದು ತಕ್ಷಣ ನಾಲಿಗೆ ಕಚ್ಚಿಕೊಂಡಳು. ಭೂಮಿ, ಎಲ್ಲಿ ಕಳೆದು ಹೋಗಿದ್ದೆ? ನಾನೇನು ಕೇಳಿದೆ ಹೇಳು? ಸೂರ್ಯ ಸಮಾಧಾನದಿಂದ ಕೇಳಿದನು. ಅದು ಬಾಸ್, ಅದನ್ನು ಬಿಡಿ. ಫ್ರೆಂಡ್ ಸಿಕ್ಕಿದ ಖುಷಿಗೆ ಎಲ್ಲ ಮರೆತು ಹೋಯಿತು. ನಿಮ್ಮನ್ನು ಒಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡಿ. ನೀವು ಸ್ವಲ್ಪ ವರ್ಷ ಆಶ್ರಮದಲ್ಲಿದ್ದೆ ಅಂತ ಹೇಳಿದ್ರಲ್ಲ, ನೀವು ಬಂದ ಮೇಲೆ ಅಲ್ಲಿ ಏನಾದರೂ ಅಪಘಾತ ಆಗಿತ್ತಾ? ಭೂಮಿ ಕೇಳಿದಳು. ಹೌದು, ನಾನು ಬಂದ ಎರಡು ಮೂರು ದಿನಕ್ಕೆ ಸರ್ ಈ ಬಗ್ಗೆ ಹೇಳಿದ್ದ ನೆನಪು. ಬಹುಶಃ ಇಪ್ಪತ್ತು ಜನ ಮಕ್ಕಳು ಮೃತರಾಗಿದ್ದರು, ಜೊತೆಗೆ ಅಜ್ಜ ಕೂಡ. ಸೂರ್ಯ ತನ್ನನ್ನು ನೋಡಿಕೊಳ್ಳುತ್ತಿದ್ದ ಅಜ್ಜನನ್ನು ನೆನೆದು ಭಾವುಕನಾದನು. ಹೌದು, ನಿನಗೆ ಹೇಗೆ ಗೊತ್ತಾಯಿತು ಈ ವಿಷಯ? ಈಗ ಎಲ್ಲಿ ಇರುವುದು ನೀನು? ಒಮ್ಮೆಲೆ ಪ್ರಶ್ನಿಸಿದನು. ತಟ್ಟನೆ ಏನೋ ಯೋಚನೆ ಹೊಳೆದಿತ್ತು ಸೂರ್ಯನಿಗೆ. ನಾನು ಫ್ರೆಂಡ್ ಜೊತೆ ಇದ್ದೀನಿ, ಅವಳೇ ಈ ಬಗ್ಗೆ ಹೇಳ್ತಾ ಇದ್ಲು. ಆಶ್ರಮದ ಹೆಸರು ಕೇಳಿದಾಗ ನಿಮ್ಮನ್ನು ಕೇಳಿದರೆ ಗೊತ್ತಾಗುತ್ತೆ ಅಂತ ಕೇಳಿದೆ. ಬಾಯಿಗೆ ಬಂದ ಸುಳ್ಳನ್ನು ಹೇಳಿದ ಭೂಮಿ ನೆಟ್ವರ್ಕ್ ಸಮಸ್ಯೆ ಎನ್ನುವಂತೆ ನಟಿಸಿದಳು. ಹಲೋ ಹಲೋ, ಕೇಳ್ತಾ ಇದೆಯಾ ಬಾಸ್? ನನಗೆ ಕೇಳ್ತಾ ಇಲ್ಲ, ಆಮೇಲೆ ಕಾಲ್ ಮಾಡ್ತೀನಿ, ಜೋರಾಗಿ ಮಾತನಾಡಿ ಕರೆ ತುಂಡರಿಸಿದಳು. ಅವಳ ಮೊದಲ ಸಂಭಾಷಣೆ ಕೇಳಿ ಪಕ್ಕಕ್ಕೆ ಹೋಗಿದ್ದ ಸತ್ಯಮೂರ್ತಿ ನಂತರ ಹತ್ತಿರ ಬಂದು ಹೇಳಿದರು, ಇಲ್ಲಿ ನೆಟ್ವರ್ಕ್ ಚೆನ್ನಾಗಿ ಸಿಗುತ್ತಮ್ಮ. ಅದು ಹಾಗೆ. ನಾಲಿಗೆ ಕಚ್ಚಿಕೊಂಡು ಕಣ್ಣು ಮುಚ್ಚಿ ತೆರೆದಳು ಭೂಮಿ. ಸರ್, ನಿಮ್ಮನ್ನು ಅಂಕಲ್ ಅಂತ ಕರೆಯಬಹುದಾ? ಕೇಳಿದ ಭೂಮಿಯ ಮಾತಿಗೆ ನಸುನಕ್ಕು ಒಪ್ಪಿದರು ಸತ್ಯಮೂರ್ತಿ. ಅಂಕಲ್, ನಾನೇನು ನಿಮ್ಮನ್ನು ನಂಬ್ತೀನಿ. ನಡೆದ ಘಟನೆಯಲ್ಲಿ ನಿಮ್ಮ ತಪ್ಪಿಲ್ಲ ಅಂತ ನನಗೆ ಗೊತ್ತಾಗುತ್ತಿದೆ. ಆದರೆ ನಿಮ್ಮ ಮಗ ನಂಬಬೇಕಲ್ಲ. ಅವರಿಗೆ ನಿಮ್ಮ ಮೇಲೆ ಎಷ್ಟು ಕೋಪ ಇದೆ ಅಂತ ಗೊತ್ತಾ ನಿಮಗೆ? ಈಗ ಹೇಳಿ, ನೀವು ನಿರಪರಾಧಿ ಎನ್ನುವುದಕ್ಕೆ ಏನು ಸಾಕ್ಷಿಗಳಿವೆ? ಭೂಮಿ ಸೂರ್ಯನ ತಂದೆಯ ಮೇಲೆ ಇರುವ ಕೋಪದ ಬಗ್ಗೆ ಪರಿಪರಿಯಾಗಿ ಬಿಡಿಸಿ ಹೇಳಿದಳು. ಅವನ ಕೋಪ ನ್ಯಾಯವಾದುದ್ದೇ, ನಿನ್ನ ಪ್ರಶ್ನೆ ಕೂಡ ನ್ಯಾಯವಾದುದ್ದೇ. ಆಗಿನ ನನ್ನ ಪರಿಸ್ಥಿತಿಗೆ ಪ್ರತ್ಯಕ್ಷ ಸಾಕ್ಷಿ ಅಂತ ಇದ್ದಿದ್ದು ಒಬ್ಬರೇ, ಅವರೇ ನನ್ನ ತಾಯಿ. ಈಗಿಲ್ಲ, ಇನ್ನೊಬ್ಬರು ಅಲ್ಲಿದ್ದಾರೆ. ಹಾಗೆ ಒಳಗಡೆ ಬಾ. ಗೇಟ್ನ ಬಳಿ ಇದ್ದ ವೃದ್ಧರನ್ನು ತೋರಿಸಿ ಹೇಳಿದ ಸತ್ಯಮೂರ್ತಿ ಅವಳನ್ನು ಒಳಗೆ ಕರೆದುಕೊಂಡು ಹೋದರು. ಹಾಲ್ನ ಬಲಬದಿಯಲ್ಲಿರುವ ವಿಶಾಲವಾದ ಗೋಡೆಯಲ್ಲಿ ಅನ್ನಪೂರ್ಣ ಅವರ ಭಾವಚಿತ್ರ, ಪಕ್ಕದಲ್ಲಿ ಸೂರ್ಯನ ಬಾಲ್ಯದ ಫೋಟೋ, ಜೊತೆಗೆ ಇನ್ನಿತರ ಮಕ್ಕಳು ಆಟವಾಡುವ ವಸ್ತುಗಳು. ಆ ಆಟಿಕೆ ಸೂರ್ಯನ ಹುಟ್ಟಿದ ಹಬ್ಬಕ್ಕೆಂದು ತೆಗೆದುಕೊಂಡು ಹೋಗಿದ್ದೆ. ಭವಿಷ್ಯ ಆಗಿನಿಂದಲೇ ಅವನಿಗೆ ನನ್ನ ಮೇಲೆ ಕೋಪ ಇತ್ತು ಅನಿಸುತ್ತೆ. ಇದನ್ನು ತೆಗೆದುಕೊಳ್ಳುವುದಿಲ್ಲ, ತಿರುಗಿ ಕೂಡ ನೋಡದೆ ಹೋಗಿಬಿಟ್ಟ. ಇನ್ನು ಇದು ಅವನಿಗೆ ಅಂತ ತೆಗೆದುಕೊಂಡು ಬಂದಿದ್ದ ಶರ್ಟ್. ಒಂದೊಂದೇ ವಸ್ತುಗಳನ್ನು ತೆಗೆದು ಸತ್ಯಮೂರ್ತಿ ಹೇಳುತ್ತಿದ್ದರೆ ಅವರ ಮುಖಭಾವ ಕಣ್ಣಂಚಿನಲ್ಲಿದ್ದ ಕಂಬನಿ ನೋಡಿ ಭೂಮಿ ಅನುಮಾನಪಟ್ಟು ತಪ್ಪು ಮಾಡಿದೆ ಎಂದುಕೊಂಡಳು. ಭಾವುಕರಾಗಿ ಕುಳಿತವರನ್ನು ಸಮಾಧಾನಿಸಿ ಹೊರಗೆ ಕರೆದುಕೊಂಡು ಬಂದಳು. ನನ್ನ ಕ್ಷಮಿಸಿ ಬಿಡಿ ಅಂಕಲ್, ನಿಮ್ಮ ಬಗ್ಗೆ ತಪ್ಪು ತಿಳಿದು ಬಿಟ್ಟೆ. ಕ್ಷಮೆ ಕೇಳಿದ ಹುಡುಗಿಯನ್ನು ನೋಡಿ ಶುಲ್ಕ ನಗು ಬೀರಿದರು ಸತ್ಯಮೂರ್ತಿ. ತಪ್ಪು ಮಾಡಿರುವುದು ನಾನು. ನನ್ನ ಒಂದು ತಪ್ಪು ಹೆಜ್ಜೆ ಇಷ್ಟೆಲ್ಲ ಅನಾಹುತಕ್ಕೆ ಎಡೆ ಮಾಡಿತು. ಕಂಬನಿ ಮಿಡಿದರು ಸತ್ಯಮೂರ್ತಿ. ತಪ್ಪು ನನ್ನದೇ, ದೊಡ್ಡ ಪಾಪಿ ನಾನು. ಈಗ ಮಗನೆದುರು ನಿಲ್ಲುವ ಯೋಗ್ಯತೆ ಕೂಡ ನನಗಿಲ್ಲ. ಬಿಟ್ಟು ಬಿಟ್ಟು ಮಾತನಾಡಿ ಅತ್ತರು. ಅಂಕಲ್, ನೀವು ಸಮಾಧಾನ ಮಾಡಿಕೊಳ್ಳಿ. ಇಲ್ಲಿ ತಪ್ಪು ನಿಮ್ಮದೇ ಆಗಿದ್ದರೂ ವಿಧಿ ಬರಹ ಎನ್ನುವುದು ತುಂಬ ಆಟವಾಡಿದೆ. ಈಗ ಒಳ್ಳೆಯ ಸಮಯ ಕೂಡಿ ಬಂದಿದೆ. ನಿಮಗೆ ಮಗನ ಪ್ರೀತಿ, ಸೂರ್ಯನಿಗೆ ತಂದೆಯ ಮಮತೆ ಸಿಗುವ ಸಮಯವಿದು. ನೀವು ನಾಳೆ ನನ್ನ ಜೊತೆ ಬನ್ನಿ, ಭೂಮಿ ದೃಢವಾಗಿ ಹೇಳಿದಳು. ಅವಳ ಮಾತಿಗೆ ಒಂದು ಕ್ಷಣ ಯೋಚಿಸಿದ ಸತ್ಯಮೂರ್ತಿ ಒಪ್ಪಿಗೆ ಸೂಚಿಸಿದರು. ಮಗನೆದುರು ನಿಲ್ಲುವ ಯೋಗ್ಯತೆ ತನಗಿದೆಯೇ ಎನ್ನುವ ಯೋಚನೆ ಇದ್ದರೂ ತಪ್ಪು ನನ್ನದೇ. ಪತ್ನಿ ದೂರವಾಗಿದ್ದಾಳೆ, ಮಗನೆದುರಾದರೂ ಕ್ಷಮೆ ಕೇಳಬೇಕು, ಅವನ ಪ್ರೀತಿ ಪಡೆಯಬೇಕು, ತನ್ನ ಮಮತೆಯನ್ನು ಅವನಿಗೆ ಧಾರೆ ಎರೆಯಬೇಕು ಎನ್ನುವ ಭಾವನೆ ಅವರಲ್ಲಿ ಆವರಿಸಿತು. ಅವರನ್ನು ಸಮಾಧಾನ ಮಾಡಿ ನಗಿಸುತ್ತಾ ಅವರೊಂದಿಗೆ ಅಡುಗೆ ತಯಾರಿಸಿ ಭೂಮಿ ಊಟ ಮುಗಿಸಿಕೊಂಡು ಹೊರಟಿದ್ದಳು. ಹೋಟೆಲ್ ತಲುಪಿದ ತಕ್ಷಣ ತಂದೆಗೆ ಕರೆ ಮಾಡಿ ವಿಷಯವನ್ನು ಯಥಾವತ್ತಾಗಿ ತಿಳಿಸಿದಳು. ನೋಡಿದ್ರಪ್ಪ, ನನ್ನ ಗೆಸ್ ತಪ್ಪಾಗಿರಲಿಲ್ಲ. ತಂದೆ ಮಗ ಒಂದಾಗಬೇಕು ಅನ್ನೋದು ವಿಧಿಲಿಖಿತ. ನಾನಿಲ್ಲಿ ಕಾರಣ ಮಾತ್ರ. ಅದಕ್ಕೆ ಎಲ್ಲವೂ ನಾನು ಹುಡುಕುವ ಮೊದಲೇ ಸಿಕ್ಕಿದೆ. ಭೂಮಿ ಹೇಳಿದಾಗ ವೆಂಕಟೇಶ್ ಅವರು ಖುಷಿಪಟ್ಟರು. ದೇವರ ಮುಂದೆ ನಮ್ಮದೇನಿದೆ, ಆಗುವುದೆಲ್ಲ ಒಳ್ಳೆಯದಕ್ಕೆ ಚಿಂಟು. ಹೊರಗೆ ಹೇಳಿದರೆ ತಂದೆಯನ್ನು ನೋಡಿದಾಗ ಸೂರ್ಯನ ಪ್ರತಿಕ್ರಿಯೆ ಹೇಗಿರುತ್ತದೆ ಎಂಬುದನ್ನು ನೆನೆದು ಗಾಬರಿಯಾಗಿದ್ದಂತೂ ಸತ್ಯ. ಅಪ್ಪ, ಅಜ್ಜಿಗೂ ಹೇಳಿಬಿಡಿ, ಭೂಮಿ ಹೇಳಿ ಕರೆ ತುಂಡರಿಸಿದಳು. ಮಾರನೇ ದಿನ ಮರಳಿ ಹೋಗಲು ತಯಾರಿ ಮಾಡಿಟ್ಟುಕೊಂಡು ಮಲಗಿದ ಹುಡುಗಿಗೆ ಗಾಢವಾದ ನಿದ್ರೆ ಆವರಿಸಿತ್ತು. ಮರುದಿನ ಬೆಳಗ್ಗೆ ಸತ್ಯಮೂರ್ತಿ ಅವರೊಂದಿಗೆ ಟ್ರೈನ್ ಏರಿದಳು ಭೂಮಿ. ಪ್ರಯಾಣ ಪೂರ್ತಿ ಸೂರ್ಯನ ಬಗ್ಗೆ, ಅವನ ಸ್ವಭಾವ, ತಮ್ಮ ಇಬ್ಬರ ಮೊದಲ ಭೇಟಿ, ಅವನು ತಾಯಿಯ ಮೇಲಿಟ್ಟಿರುವ ಪ್ರೀತಿ ಎಲ್ಲದರ ಕುರಿತು ಮಾತನಾಡಿದ್ದಳು. ಸತ್ಯಮೂರ್ತಿ ಅವರಿಗಂತೂ ಮಗನ ಬಗ್ಗೆ ಎಷ್ಟು ತಿಳಿದುಕೊಂಡರೂ ಕಡಿಮೆ ಎನ್ನುವಂತಾಗಿತ್ತು. ಫಸ್ಟ್ ಟೈಮ್ ಮೀಟ್ ಮಾಡಿದಾಗಲೇ ಬೇಜಾನ್ ಬೈದಿದ್ರು ಗೊತ್ತಾ? ಭೂಮಿ ಹೇಳುತ್ತಿದ್ದರೆ ಸೂರ್ಯನ ಗುಣ ಸ್ವಭಾವದಲ್ಲಿ ಹೇಗಿರಬಹುದು ಎನ್ನುವ ಕಲ್ಪನೆ ಮಾಡಿಕೊಳ್ಳುತ್ತಿದ್ದರು ಸತ್ಯಮೂರ್ತಿ. ಫೋಟೋ ನೋಡಿದಾಗ ತಾಯಿಯ ಪಡಿ ಹೆಚ್ಚು ಎಂದುಕೊಂಡಿದ್ದರು. ಈಗ ರೂಪದಲ್ಲಿ ತಾಯಿಯನ್ನು ಗುಣದಲ್ಲಿ ಪೂರ್ತಿ ಅಲ್ಲದೆ ಇದ್ದರೆ ಸ್ವಲ್ಪ ನನ್ನನ್ನೇ ಹೋಲುತ್ತಾನೆ ಎಂದುಕೊಂಡರು. ಇಬ್ಬರು ರಾಜಸ್ಥಾನ ರೈಲ್ವೆ ನಿಲ್ದಾಣದಲ್ಲಿ ಇಳಿದಾಗ ಎದುರು ಅವರನ್ನು ಸ್ವಾಗತಿಸಲು ಬಂದಿದ್ದು ವೆಂಕಟೇಶ್ ಮತ್ತು ಪುರುಷೋತ್ತಮ್ ಅವರು ನಿಂತಿದ್ದರು. ಪುರುಷೋತ್ತಮ್ ಅವರಿಗೂ ವಿಷಯ ತಿಳಿದಿದ್ದು ಉತ್ತಮ ಎಂದುಕೊಂಡು ಅವರನ್ನು ಪರಸ್ಪರ ಪರಿಚಯಿಸುತ್ತಾ ಹೆಜ್ಜೆ ಹಾಕಿದಳು ಭೂಮಿ. ಮೂವರು ಹೋಗಿದ್ದು ಭೂಮಿಯ ಮನೆಗೆ. ಮಮತಾ ಕೂಡ ಅಲ್ಲೇ ಇದ್ದರು. ಸತ್ಯಮೂರ್ತಿ ಪುರುಷೋತ್ತಮ್ ದಂಪತಿಗಳಿಗೆ ಕೈ ಮುಗಿದು ಕೃತಜ್ಞತೆ ಸಲ್ಲಿಸಿದರು. ನನ್ನ ಮಗನನ್ನು ನಿಮ್ಮ ಮಗನ ಥರ ಬೆಳೆಸಿದ್ದೀರಾ, ನಿಮಗೆ ಎಷ್ಟು ಧನ್ಯವಾದಗಳು ತಿಳಿಸಿದರು ಕಡಿಮೆಯೇ. ಅವನು ಎಂದಿಗೂ ನಮ್ಮ ಮೊದಲನೇ ಮಗ.
ನೀವು ಕೈ ಮುಗಿಯಬೇಡಿ ಅಣ್ಣ, ಮಮತಾ ವಿನಮ್ರವಾಗಿ ಹೇಳಿದರು. ಆಕೆಯ ಗುಣಕ್ಕೆ ಭೂಮಿ ತಲೆಬಾಗಿದಳು. ಶಾರದಮ್ಮನವರಿಗೆ ಮೊಮ್ಮಗಳು ಮಾಡಿದ ಕೆಲಸ ಅಷ್ಟಾಗಿ ಇಷ್ಟವಿರಲಿಲ್ಲ. ಎಲ್ಲರೆದುರು ಮಾತನಾಡುವುದು ಬೇಡವೆಂದು ಪ್ರಯಾಣ ಮಾಡಿ ಸುಸ್ತಾಗಿರ್ತೀರ, ಮೊದಲು ರೆಸ್ಟ್ ಮಾಡಿ, ಆಮೇಲೆ ಊಟ ಮಾಡ್ತಾ ಮಾತನಾಡುವಿರಂತೆ ಎಂದು ಹೇಳಿ ಹೋಗಿದ್ದರು. ಅಜ್ಜಿಯ ಮಾತಿನ ವರಸೆಯಲ್ಲಿ ಅವರಿಗೆ ಕೋಪ ಬಂದಿದೆ ಎನ್ನುವುದನ್ನು ಪತ್ತೆ ಹಚ್ಚಿದಳು ಭೂಮಿ. ಎಷ್ಟಾದರೂ ಅವರ ಕೈಯಲ್ಲಿ ಆಡಿ ಬೆಳೆದ ಕೂಸಲ್ಲವೇ, ಅವರ ಗುಣ ಚೆನ್ನಾಗಿ ಬಲ್ಲಳವಳು. ಪುರುಷೋತ್ತಮ್ ಮತ್ತು ಮಮತಾ ಸತ್ಯಮೂರ್ತಿ ಅವರೊಂದಿಗೆ ಕಾಲ ಕಳೆದರು. ಸೂರ್ಯನ ಓದು, ಉದ್ಯೋಗ, ಪ್ರಗತಿಯ ಬಗ್ಗೆ ಮಾತನಾಡುತ್ತಾ, ನೀವು ಲೇಖಕರು ಅಂತ ಗೊತ್ತಾಯಿತು. ನಾನು ಅಷ್ಟಾಗಿ ಪುಸ್ತಕ ಓದಲ್ಲ, ಅದಕ್ಕೆ ಕೇಳಿದೆ. ನೀವು ಯಾವ ಬುಕ್ಸ್ ಬರೆದಿದ್ದು? ಮಮತಾ ಕೇಳಿದರು. ತುಂಬ ಬರೆದಿಲ್ಲಮ್ಮ, ಸ್ವಲ್ಪ ಎನ್ನುತ್ತಾ ಪುಸ್ತಕಗಳ ಕುರಿತು ಹೇಳಿದರು ಸತ್ಯಮೂರ್ತಿ. ಮಮತಾ ಅಣ್ಣ ಎಂದಾಗಲೇ ಒಂದು ರೀತಿಯ ಆತ್ಮೀಯತೆ ಬೆಳೆದಿದ್ದವರಲ್ಲಿ. ಸೂರ್ಯನಿಗೆ ಕೋಪ ಜಾಸ್ತಿ, ಅವನು ಒಂದು ಮಾತು ಅಂದರೆ ನೀವು ಬೇಜಾರಾಗಬೇಡಿ, ಪುರುಷೋತ್ತಮ್ ಹೇಳಿದರು. ನನ್ನ ತಪ್ಪಿಗೆ ಅವನು ಏನೇ ಶಿಕ್ಷೆ ಕೊಟ್ಟರೂ ನಾನು ಸ್ವೀಕರಿಸಲು ಸಿದ್ಧ. ಸತ್ಯಮೂರ್ತಿ ಹೇಳಿದ ಮಾತು ಬಾಗಿಲಲ್ಲಿದ್ದ ಶಾರದಮ್ಮನವರಿಗೂ ಕೇಳಿತು. ಕೇಳಿಯೂ ಕೇಳದಂತೆ ಅವರನ್ನು ಊಟಕ್ಕೆ ಕರೆದು ಹೋದರು. ಅಜ್ಜಿ ಸಾರಿ, ಸೂರ್ಯ ಖುಷಿಯಾಗಿರಬೇಕು, ಅವರಿಗೂ ತಂದೆ ಪ್ರೀತಿ ಸಿಗಬೇಕು ಅಂತ ನಾನು ಹೀಗೆ ಮಾಡಿದ್ದು. ನೀನು ಹೀಗೆ ಮಾತು ಬಿಟ್ಟರೆ ನನಗೆ ಅಳು ಬರುತ್ತೆ. ಊಟದ ನಂತರ ಅಜ್ಜಿಯ ಬಳಿ ಮಾತನಾಡಲು ಬಂದಿದ್ದಳು ಭೂಮಿ. ಬಂದಾಗಿನಿಂದ ತನ್ನೊಂದಿಗೆ ಒಂದು ಅಕ್ಷರ ಕೂಡ ಮಾತನಾಡದ ಅಜ್ಜಿಯನ್ನು ನೋಡಿ ದುಃಖ ಉಕ್ಕಿ ಬಂದಿತ್ತವಳಿಗೆ. ಅಯ್ಯೋ ಕಂದ, ಅಳ್ತಾ ಇದ್ದೀಯಾ? ಮೊದಲು ಕೋಪ ಬಂದಿದ್ದು ನಿಜ ಕಣೆ. ತಪ್ಪು ಮಾಡಿರುವ ಮನುಷ್ಯನ ಸಲುವಾಗಿ ಎಲ್ಲಿ ನಿನ್ನ ಪ್ರೀತಿಯ ದೂರ ಮಾಡಿಕೊಳ್ಳುತ್ತೀಯೋ ಅಂತ ಭಯವಾಗಿತ್ತು. ಅವರನ್ನು ನೋಡಿದರೆ ನನಗೂ ನನ್ನ ಯೋಚನೆ ತಪ್ಪು ಅನಿಸಿತು. ಸೂರ್ಯ ಖುಷಿನೇ ನಮ್ಮ ಖುಷಿ ಅಲ್ವಾ? ನನಗೇನು ಕೋಪ ಇಲ್ಲಮ್ಮ, ಅಳಬೇಡ ನೀನು. ಮೊಮ್ಮಗಳನ್ನು ಎದೆಗೊರಗಿಸಿಕೊಂಡರು. ಅಜ್ಜಿ, ನಾನು ಮಾಡಿದ್ದು ತಪ್ಪಲ್ಲ ಅಲ್ವಾ? ಕೇಳಿತು ಹುಡುಗಿ. ಅಲ್ಲಮ್ಮ, ಆದರೆ ಅಜ್ಜಿ ಅಂತ ಕರಿತಾ ಇರೋದು ಚೆನ್ನಾಗಿಲ್ಲ, ಶಾರು ಅಂತ ಕರೆದರೆ ಚಂದ. ಮೊಮ್ಮಗಳ ಮುಖದಲ್ಲಿ ನಗು ಮೂಡಿಸಿದ್ದರು ಶಾರದಾ. ಓಕೆ ಶಾರು, ಹುಡುಗಿ ಎಂದಿನ ಲಹರಿಗೆ ಮರಳಿದ್ದಳು. ಅಜ್ಜಿಯ ಜೊತೆ ಮಾತನಾಡಿ ಬಂದ ಭೂಮಿ ಸಮಯ ನೋಡಿದಳು. ಮಧ್ಯಾಹ್ನ ಮೂರು ಗಂಟೆ. ಸೂರ್ಯ ಕೆಲಸದಲ್ಲಿ ವ್ಯಸ್ತವಾಗಿರುವ ಸಮಯ. ಬರುವಾಗ ಅವನೇ ಐದಾರು ಬಾರಿ ಕರೆ ಮಾಡಿ ಹುಷಾರಾಗಿ ಬಾ, ಜೋಪಾನ, ತಿಂಡಿ ತಿನ್ನು ಎಂದೆಲ್ಲ ಹೇಳಿದ್ದನು. ಬಂದ ತಕ್ಷಣ ಕರೆ ಮಾಡೋಣ ಎನಿಸಿದರೂ ಬೇಡ ಎಂದುಕೊಂಡು ಸುಮ್ಮನಾಗಿದ್ದಳು ಭೂಮಿ. ಆರು ಗಂಟೆ ಸಮಯಕ್ಕೆ ತಮ್ಮ ಮನೆಗೆ ಬರುವಂತೆ ಸೂರ್ಯನಿಗೆ ಸಂದೇಶ ಕಳುಹಿಸಿ ಅವನ ದಾರಿ ಕಾಯುತ್ತಾ ಕುಳಿತಳು. ಆರೂವರೆಗೆ ಕೆಲಸ ಮುಗಿಸಿ ಹೊರಬಂದ ಸೂರ್ಯ ಫೋನ್ ತೆರೆದು ನೋಡಿದಾಗ ಭೂಮಿಯ ಸಂದೇಶ ಕಂಡಿತು. ಬಂದ ತಕ್ಷಣ ಫೋನ್ ಮಾಡಿಲ್ಲ ಎಂದುಕೊಳ್ಳುತ್ತಲೇ ಕಾರನ್ನು ಅವಳ ಮನೆಯತ್ತ ತಿರುಗಿಸಿದಳು. ಬಾ ಸೂರ್ಯ, ವೆಂಕಟೇಶ್ ಕರೆದರು. ಅವರ ದಾರಿ ಕಾಯುತ್ತಾ ಕುಳಿತಿದ್ದ ಎಲ್ಲರೂ ಅವ ಒಳಗಡೆ ಇಟ್ಟಾಗ ಎದ್ದು ನಿಂತರು. ಮಾ, ನೀವು ಇಲ್ಲಿ ಏನು ಸ್ಪೆಷಲ್? ಮಮತಾ ಅವರನ್ನು ಮಾತನಾಡಿಸುತ್ತಾ ಬಂದವನಿಗೆ ಪುರುಷೋತ್ತಮ್ ಪಕ್ಕ ನಿಂತಿದ್ದ ಸತ್ಯಮೂರ್ತಿ ಕಂಡರು. ಸೂರ್ಯ, ಅದು ಪುರುಷೋತ್ತಮ್ ಅವರು ಏನು ಹೇಳುವಷ್ಟರಲ್ಲಿ ಅವನ ಮುಖದ ಮೇಲಿದ್ದ ನಗು ಮಾಯವಾಗಿತ್ತು. ಸತ್ಯಮೂರ್ತಿ ಅವರಿಗೆ ಮಗ ತಮ್ಮನ್ನು ಗುರುತಿಸಿದ್ದನೆಂದು ತಿಳಿಯಿತು. ಇನ್ನೇನು ಅವರು ಮಾತನಾಡಬೇಕು, ಇನ್ನು ಅಷ್ಟರಲ್ಲಿ ನಿಮ್ಮ ಜೊತೆ ಮಾತನಾಡಬೇಕು ಎನ್ನುತ್ತಾ ಸೀದಾ ವೆಂಕಟೇಶ್ ಅವರ ಕೋಣೆಗೆ ಹೋದನು ಸೂರ್ಯ.
ಎಲ್ಲರನ್ನೂ ನೋಡಿ ಅವನನ್ನು ಹಿಂಬಾಲಿಸಿದರು ವೆಂಕಟೇಶ್. ಅವನ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಿ ತಮಗೆ ತಿಳಿದ ಮಾತುಗಳನ್ನು ಹೇಳಿ ಈ ದಿನ ತಮ್ಮ ಮನೆಯಲ್ಲೇ ಉಳಿಯುವಂತೆ ಹೇಳಿ ಅವರ ತಪ್ಪಿಲ್ಲ ಕಣೋ, ಅರ್ಥ ಮಾಡಿಕೊ ಎಂದರು ವೆಂಕಟೇಶ್. ಯಾರದು ತಪ್ಪು ಅಂತ ನನಗೆ ಚೆನ್ನಾಗಿ ಗೊತ್ತು ಸೂರ್ಯ, ಕೋಪದಲ್ಲಿ ಹೇಳಿ ಹೊರಬಂದನು. ಇವರು ಯಾರು ಅಂತ ಗೊತ್ತಾ? ಭೂಮಿ ಬೇಕಂತಲೇ ಕೇಳಿದಳು. ಗೊತ್ತಿಲ್ಲ, ಕೈ ಮುಷ್ಟಿ ಬಿಗಿದನು. ನಿಮ್ಮ ತಂದೆ, ಭೂಮಿ ಶಾಂತವಾಗಿ ಕೇ ಹೇಳಿದಳು. ಅವರು ನನ್ನ ಪಾಲಿಗೆ ಇಲ್ಲವಾಗಿ ಇಪ್ಪತ್ತ್ಮೂರು ವರ್ಷಗಳು ಕಳೆದಿವೆ ಹೇಳುತ್ತಾ ಹೊರಟವನನ್ನು ತಡೆದಿದ್ದು ಸತ್ಯಮೂರ್ತಿ ಧ್ವನಿ. ಸೂರ್ಯ, ತಪ್ಪು ನನ್ನದೇ, ಒಪ್ಪಿಕೊಳ್ಳುವೆ. ಅದಕ್ಕೆ ಪ್ರಾಯಶ್ಚಿತ್ತ ಅನುಭವಿಸಿದ್ದೀನಿ. ಈಗ ನಿನ್ನ ಎದುರು ನಿಂತು ಕ್ಷಮೆ ಕೇಳುತ್ತೇನೆ. ಈ ಪಾಪಿಯನ್ನು ಕ್ಷಮಿಸಿ ಒಂದು ಬಾರಿ ಅಪ್ಪ ಅಂತ ಕರೆಯಬಾರದ ಹೇಳುತ್ತಿದ್ದ ಸತ್ಯಮೂರ್ತಿ ಮುಖ ಸಹ ನೋಡಲಿಲ್ಲ ಸೂರ್ಯ. ಎಲ್ಲದಕ್ಕೂ ಒಂದು ಯೋಗ್ಯತೆ ಅಂತ ಇರುತ್ತೆ. ಪ್ರೀತಿಸಿದ ಮಾತ್ರಕ್ಕೆ ಅದು ದೊಡ್ಡ ಸಾಧನೆ ಅಲ್ಲ. ಆ ಪ್ರೀತಿಯನ್ನು ಉಳಿಸಿಕೊಳ್ಳುವ ನಾಲ್ಕು ಜನ ಎದುರು ಧೈರ್ಯದಿಂದ ಬಾಳುವ ಯೋಗ್ಯತೆ ಇರಬೇಕು. ಅಮ್ಮನನ್ನು ನನ್ನಿಂದ ದೂರ ಮಾಡಿದ ವ್ಯಕ್ತಿಗೆ, ನನ್ನ ಪ್ರೀತಿಯನ್ನು ಉಳಿಸಿಕೊಳ್ಳಲಾರದ ವ್ಯಕ್ತಿಗೆ ನನ್ನ ಬಳಿ ಕ್ಷಮೆ ಇಲ್ಲ. ಕಡ್ಡಿ ಮುರಿದಂತೆ ಹೇಳಿ ಪಕ್ಕದಲ್ಲಿದ್ದ ಹೂಕುಂಡವನ್ನು ದೂಡಿ ಕೋಣೆಗೆ ಹೋದನು ಸೂರ್ಯ. ಎಲ್ಲರೂ ಮೂಕ ಪ್ರೇಕ್ಷಕರಂತೆ ನಿಂತಿದ್ದರೆ ಭೂಮಿ ಅವನನ್ನು ಹಿಂಬಾಲಿಸಿದಳು. ಮಗನ ಮಾತನ್ನು ಕೇಳಿದ ಸತ್ಯಮೂರ್ತಿ ಮೌನವಾಗಿ ಬಿದ್ದು ಚೂರಾದ ಹೂಕುಂಡವನ್ನು ನೋಡುತ್ತಾ ನಿಂತು ಬಿಟ್ಟರು. ಬಾಸ್, ಅವಳ ಕರೆಗೆ ತಿರುಗಿ ನೋಡಲಿಲ್ಲ ಅವನು. ಬಾಸ್, ಕ್ಷಮಿಸುವ ಗುಣ ಇರಬೇಕು, ಆಗಲೇ ಎಲ್ಲ ಬಂಧಗಳು ಸುಂದರ. ಭೂಮಿ ಕೋಣೆಯೊಳಗೆ ಕಾಲಿಟ್ಟಳು. ಕ್ಷಮೆ ಪಡೆಯಲು ಅರ್ಹತೆ ಬೇ ಇರಬೇಕು. ಸೂರ್ಯ ಈಗ ಅವಳತ್ತ ನೋಡಿದನು. ನಾನು ನನ್ನ ಹಿನ್ನೆಲೆ, ಅಮ್ಮನ ಬಗ್ಗೆ, ಆ ವ್ಯಕ್ತಿಯ ಬಗ್ಗೆ ನಿನ್ನೆದುರು ಹೇಳಿದ್ದು ನಮ್ಮ ಪ್ರೀತಿ ಪಾರದರ್ಶಕವಾಗಿರಲಿ, ಅದರಲ್ಲಿ ಗುಟ್ಟುಗಳು ಬೇಡ ಅಂತ. ನನಗೆ ಯಾವುದೇ ರೀತಿಯಿಂದಲೂ ನಿನ್ನ ಪ್ರೀತಿಯನ್ನು ಕಳೆದುಕೊಳ್ಳುವುದು ಇಷ್ಟವಿಲ್ಲ ಭೂಮಿ. ಹಾಗಾಗಿ ಎಲ್ಲ ವಿಷಯವನ್ನು ನಿನಗೆ ಹೇಳಿದ್ದು. ಆದರೆ ನೀನು ಆ ವ್ಯಕ್ತಿಯನ್ನು ನನ್ನೆದುರಿಗೆ ತಂದು ನಿಲ್ಲಿಸಿದ್ದೀಯ. ಆ ದಿನ ಅಮ್ಮನ ಕೋಣೆಗೆ ಹೋದ ನೀನು ಫೋಟೋ ತೆಗೆದುಕೊಂಡು ಬಂದಿದ್ದೀಯಾ ಅಲ್ವಾ? ಅಲ್ಲಿ ಫೋಟೋ ಇರುವುದು ನನಗೆ ಗೊತ್ತು. ಗೊತ್ತು ಏನು, ಅದನ್ನು ಅಲ್ಲಿ ಇಟ್ಟಿದ್ದೆ ನಾನು. ಆ ವ್ಯಕ್ತಿಗೆ ಸಂಬಂಧಪಟ್ಟ ಯಾವುದೇ ವಸ್ತು ನನ್ನ ಬಳಿ ಇರಬಾರದೆಂದು ಎಂದೂ ನಿರ್ಧರಿಸಿದ್ದೆ. ಆದರೆ ಏನು ಮಾಡಲಿ, ಅಮ್ಮನಿಗೆ ಆ ವ್ಯಕ್ತಿಯನ್ನು ಕಂಡರೆ ತುಂಬ ಪ್ರೀತಿ. ಫೋಟೋ ಹರಿದು ಹಾಕಿದರೆ ಅಮ್ಮನ ಭಾವನೆಗೆ ಧಕ್ಕೆ ತಂದಂತೆ ಎಂದು ಒಂದು ಮೂಲೆಯಲ್ಲಿ ಎತ್ತಿಟ್ಟಿದ್ದೆ. ಇಂದು ನೀನು ಅದನ್ನೇ ಉಪಯೋಗಿಸಿಕೊಂಡು ನಮ್ಮಿಬ್ಬರನ್ನು ಎದುರು ಬದುರಾಗಿ ನಿಲ್ಲಿಸಿದ್ದೀಯ. ಸೂರ್ಯನ ಧ್ವನಿ ಭೂಮಿಯ ಎದುರು ಕೊಂಚ ಮೃದುವಾಗಿತ್ತು. ಇದು ವಿಷಯ ಬಾಸ್, ಅವರು ಎಷ್ಟೇ ಆದರೂ ನಿಮ್ಮ ತಂದೆ. ಭೂಮಿ ಏನೋ ಹೇಳುವ ಮೊದಲೇ ತಂದೆ ಎನ್ನುವ ಪದ ಕಿವಿಗೆ ಬಿದ್ದಾಗ ಸೂರ್ಯ ಕೋಪದಿಂದ ಸ್ಟಾಪ್ it ಭೂಮಿ ಎಂದು ಅವಳನ್ನು ಪಕ್ಕಕ್ಕೆ ಸರಿಸಿ ಆಚೆ ಹೋಗಲು ನೋಡಿದನು. ಅವನು ಸರಿಸಿದ ರಭಸಕ್ಕೆ ಪಕ್ಕಕ್ಕೆ ವಾಲಿದ ಭೂಮಿ ಆಸರೆಗೆ ಗೋಡೆಯನ್ನು ಹಿಡಿದುಕೊಳ್ಳಲು ಹೋಗಿ ಅಲ್ಲೇ ಇದ್ದ ದರ್ಪಣದ ಮೇಲೆ ಕೈ ಇಟ್ಟಳು. ಅವಳು ಕೈ ಊರಿದ ರಭಸಕ್ಕೆ ಗಾಜು ಪಳ್ಳೆಂದು ಬಿರುಕು ಬಿಟ್ಟು ಹೊಡೆದಿತ್ತು. ಭೂಮಿಯ ಬಲಗೈಗೆ ಗಾಜಿನ ಚೂರು ಹೊಕ್ಕು ನೆತ್ತರು ಚಿಮ್ಮಿತು. ಗಾಜು ಹೊಡೆದ ಸದ್ದಿಗೆ ತಿರುಗಿ ನೋಡಿದ ಸೂರ್ಯನಿಗೆ ರಕ್ತ ಚಿಮ್ಮುತ್ತಿದ್ದ ಭೂಮಿ ಹಂಗೆ ಕಂಡಿತು. ಭೂಮಿಯ ಕೈಯಲ್ಲಿ ರಕ್ತ ನೋಡಿ ಹೋದ ರಭಸದಲ್ಲಿ ಹಿಂತಿರುಗಿ ಬಂದ Surya, I am really sorry Bhoomi ಎನ್ನುತ್ತಾ ಅವಳ ಕೈ ಹಿಡಿದು ಮಂಚದ ಮೇಲೆ ಕೂರಿಸಿದ್ದನು. ತನಗೆ ನೋವಾದರೆ ಅವನು ಒದ್ದಾಡುತ್ತಾ ಫಸ್ಟ್ ಏಡ್ ಬಾಕ್ಸ್ ತೆಗೆದುಕೊಂಡು ಬಂದು ಕೈಗೆ ಬ್ಯಾಂಡೇಜ್ ಮಾಡುತ್ತಿದ್ದ ಸೂರ್ಯನು ನೋಡಿ ಕಣ್ತುಂಬಿಕೊಂಡಳು ಭೂಮಿ. ತುಂಬ ನೋವಾಯಿತು. ಯಾಕೆ ಕಣ್ಣೀರು? ಅಳಬೇಡ, ತುಂಬು ಕಾಳಜಿಯಿಂದ ನುಡಿದು ಗಾಯಕ್ಕೆ ಚಿಕಿತ್ಸೆ ಮಾಡಿದನು. ನನ್ನ ನೋವು ಎಷ್ಟು ಬೇಗ ಅರ್ಥ ಆಗುತ್ತೆ ನಿಮಗೆ. ಜೊತೆ ಇರುವವರನ್ನೆಲ್ಲ ತುಂಬ ಪ್ರೀತಿ ಮಾಡ್ತೀರಿ. ಆದರೆ ನಿಮ್ಮ ತಂದೆ ನೋವು ಏಕೆ ಅರ್ಥವಾಗುತ್ತಿಲ್ಲ? ನಡೆದ ಘಟನೆಯಲ್ಲಿ ಅವರ ತಪ್ಪಿರಬಹುದು. ಅದಕ್ಕೆ ಅವರು ಪಶ್ ಪ್ರಾಯಶ್ಚಿತ ಅನುಭವಿಸಿದ್ದಾರೆ. ನಿಮ್ಮ ಮೇಲೆ ಇರುವ ಪ್ರೀತಿಯ ನಿಮ್ಮ ಹೆಸರಿನಲ್ಲಿ ಶಾಲೆ ಆರಂಭಿಸುತ್ತಿದ್ದಾರೆ. ಭೂಮಿಯ ಮಾತು ಮುಗಿಯಲು ಬಿಡಲಿಲ್ಲ ಅವನು. ತಪ್ಪು ಮಾಡಿ ನಂತರ ಕ್ಷಮೆ ಕೇಳಿದರೆ, ಪ್ರಾಯಶ್ಚಿತ ಅನುಭವಿಸಿದರೆ ತಪ್ಪು ಸರಿಯಾಗಲ್ಲ ಭೂಮಿ ಹೇಳುತ್ತಾ ಅವಳ ಪಕ್ಕ ಕುಳಿತನು. ನಾನು ಹೀಗಿರುವ ಜೀವನದಲ್ಲಿ ಖುಷಿಯಾಗಿದ್ದೀನಿ. ಯಾರೋ ಒಬ್ಬರಿಂದ ನಿಮ್ಮನ್ನು ಕಳೆದುಕೊಳ್ಳೋಕೆ ಇಷ್ಟವಿಲ್ಲ ನನಗೆ. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ನುಡಿದನು. ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ಭೂಮಿಗೆ ತಾಯಿಯಿಂದ ದೂರವಾಗಿ ಇಲ್ಲೆಲ್ಲೋ ಇರಬಹುದು ಎಂದು ಹುಡುಕುತ್ತಾ ನಿಂತಿರುವ ಮಗುವಿನಂತೆ ಕಂಡನವ. ತಂದೆ ಮೇಲೆ ಈ ಪರಿಯ ಕೋಪ ಏಕೆ? ಅವನೆಂದು ತಂದೆಯ ಪ್ರೀತಿಗಾಗಿ ಹಂಬಲಿಸಲಿಲ್ಲವೇ? ಅರ್ಥವಾಗಲಿಲ್ಲ ಅವಳಿಗೆ. ಇಷ್ಟು ಹೇಳಿ ಎದ್ದು ಹೋದ ಸೂರ್ಯನನ್ನೇ ನೋಡುತ್ತಾ ನಿಟ್ಟುಸಿರು ಬಿಟ್ಟಳು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿ.